ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಆರಾಮಿದ್ದೀನಿ ನೋಡ್ರಿ. ನಾನಿವತ್ತು ಮಧ್ಯಾಹ್ನ vlog ಸ್ಟಾರ್ಟ್ ಮಾಡೀನಿ. ಮಧ್ಯಾಹ್ನ ಅಂತಂದ್ರೆ ಭೀ ಹನ್ನೆರಡು ಗಂಟೆ ಆಗ್ಯದ್ರಿ ಈಗ. ಮುಂಜಾನತ್ತ ಬುತ್ತಿ ಅದು ಮಾಡಿ ಕಟ್ಟಿನ ಹೊಲಕ್ಕೆ ನಾಷ್ಟ ಮಾಡಿದ್ರಿ. ದಿನ ದಿನ ಉಪ್ಪಿಟ್ಟು <laughs> ಮಾಡ್ಲತ್ತೀನಲ್ರಿ, ಹಾಗಾಗಿ ಉಪ್ಪಿಟ್ಟು ಮಾಡಿ ಹೊಲಕ್ಕೆ ಕಟ್ಟೀನಿ ರೀ. ಉಪ್ಪಿಟ್ಟು ಎಲ್ಲ ತಿಂದೀವ್ರಿ ಎಲ್ಲರೂ. ಹಾಗಾಗಿ ಈಗ ಊಟಕ್ಕೆ ಲೇಟ್ ಮಾಡೇ ಮಾಡಿದ್ರೆ ಐತೆ ಮಧ್ಯಾಹ್ನ ಊಟಕ್ಕೆ ಅಂತ ಅಂದ್ಕೊಂಡು ಏನು ಅಡ್ಗೆ ಮಾಡಿಲ್ಲ ರೀ ನಾ. ಈಗ ಸದಾ ಅಡ್ಗೆ ಮಾಡ್ಬೇಕು ರೀ. ಅಡ್ಗೆ chapati ಮಾಡೋಕೆ ಹಿಟ್ಟು ನಾದಿಟ್ಟಾರ್ರಿ ಅವ್ರು ಭೀ. ನಾನು ಬಟ್ಟೆ ತೆಗೆದು ಬರಟ್ಲೆ chapati ಮಣ್ಣ ಮಾಡ್ಲಕ್ಕೆ ಹಿಟ್ಟು ನಾದಿಟ್ರ. ಮತ್ತು ಪಲ್ಯ ಮಾಡ್ಬೇಕು ರೀ ನಾ. ಮೆಣ್ಸಿನ್ಕಾಯಿ ಪಲ್ಯ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಮಸ್ತ್ನಾಗ ಇರ್ತದೆ chapati ಸಂಗಟ. ಅದಕ್ಕೀಗ ಮತ್ತು ಈಗಲೂ ಮಧ್ಯಾಹ್ನ ಬುತ್ತಿ ಒಯ್ತಾರೆ ರೀ ಇಲ್ಲೇ. ಅಂದ್ರೆ ಈಗ ನಾವು ಮಾಡಿರೋ ಹೊಲಗಳ್ದಾಗ ಗಳೆ ಹೊಡಿಕತ್ತಾರೆ ರೀ. ಮತ್ತು ಈಗ ಅವ್ರಿಗೆ ಮತ್ತೆ ಬುತ್ತಿ ಬೇಕು. ಮುಂಜಾನೆ ನಾಷ್ಟ ಆಗಿರ್ತದಲ್ಲ ರೀ, ಈಗ ಮಧ್ಯಾಹ್ನಕ್ಕೆ ಊಟ ಬೇಕಲ್ರಿ. ಅದಕ್ಕೀಗ ಮಧ್ಯಾಹ್ನ ಊಟದ ತನಕ ಅಡ್ಗೆ ಮಾಡ್ಬೇಕು ರೀ ಈಗ. ಮತ್ತು ನಮ್ಮ ಸಮು ನಮ್ಮ ಚೆನ್ನಮ್ಮ ಇಬ್ಬರು ಮನ್ಕೊಂಡಾರ್ರಿ ಅವರು. ಬಿಸಿಲು ಭಾಳ ಅಲ್ರಿ, ಅದಕ್ಕೆ ಸಮು ಮನ್ಕೋತೀನಂದ್ರೆ ಯಾಕೋ ಮನ್ಕೋಲಿ, ಮತ್ತು ನನಗೆ ಅಡುಗೆ ಮಾಡ್ಕೊಡ್ಸಂಗಿಲ್ಲ ಅಂತೇಳಿ ಸಮ್ಮಗ್ನು ಮನಗ್ಸೀನಿ ರೀ. ಈಗ ಅವನು ಮನ್ಕೊಂಡಾನ. ಈಗ ಅವ್ವ ಅಂತ್ರ ಮೆಣಸಿನ್ಕಾಯಿ ಕಟ್ ಮಾಡ್ಕತ್ತಾರೆ ಹಿಟ್ಟು ನಾದಿಟ್ಟು. ನಾನು ಪಲ್ಯ ಮಾಡ್ತೀನಿ ರೀ. ಪಲ್ಯ ಮಾಡಿದ್ಮೇಲೆ chapati ಮಾಡ್ಬೇಕು ರೀ. ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ವರ್ಷಿ ಮೇಲೆ ಮನ್ಕೊಂಡಾಳ. ಮತ್ತು ನಮ್ಮ ಸಮ್ಮು ನೋಡ್ರಿ ಇಲ್ಲೇ ಜೋಳ್ಗಿ ಒಳಗೆ ಮನ್ಕೊಂಡಾನ. ನಿದ್ದೆ ಹತ್ಬಿಟ್ಟದ್ರಿ ಅವನಿಗೆ ಭೀ. ಈಗ ನಾ ಅಡುಗೆ ಮಾಡತಕ ಏನು ಮನ್ಕೋತಾನೋ ಏನು ಜಲ್ದಿನೇ ಹೇಳ್ತಾನೋ ಗೊತ್ತಿಲ್ಲ ರೀ. ಈಗ ಸದ್ಯಕ್ಕಂತೂ ಮನ್ಕೊಂಡ ನೋಡ್ರಿ ಇಲ್ಲಿ ಜೋಳಿಗೆ. ಇಲ್ಲಿ ನೋಡ್ರಿ chapati ಹಿಟ್ಟ ಇಷ್ಟು ನಾದಿಟ್ಟ ನೋಡ್ರಿ. chapati ಹಿಟ್ಟ ನೆಂದ್ರಿ ಈಗ chapati ಮಾಡೋ ತನಕ ಮಸ್ತ್ ನೆಂದ್ರಿ. ಯಾವಾಗ ನಾದಿಟ್ರ chapati ಹಿಟ್ಟು. ಈಗ ನೋಡ್ರಿ ಪಲ್ಯಕ್ಕೆ ಶೇಂಗಾ ಬೀಜ ಹುರಿಗತ್ತೀನಿ ರೀ ನಾನು ಹಂಚ್ನ್ಯಾಗ. ಮಿಕ್ಸಿಗೆ ಹಾಕಿಡ್ತೀನಿ ರೀ. ಮತ್ತು ಬೇರೆ ಪಲ್ಯಕ್ಕೂ ಹಾಕ್ತೀನಿ. ಬರೀ ನನಗೆ ಎಷ್ಟು ಬೇಕೋ ಅಷ್ಟು ತೊಗೋತೀನಿ ರೀ. ಉಳ್ದಿದ್ದ ತೆಗೆದಿಟ್ಬಿಡ್ತೀನಿ ರೀ ಒಂದು ಡಬ್ಬ್ಯಾಗ ಹಾಕಿ ಹಿಂಡಿ ಎಲ್ಲ. ಅಂದ್ರೆ ಶೇಂಗಾ ಹಿಂಡಿ ರೀ, ನಾವು ಆ ಹಿಂಡಿ ಅಂತಲೇ ಕರಿತೀವಿ ರೀ ಇದಕ್ಕೆ. ನಾನು ಸ್ವಲ್ಪ ಹುರಿದ್ಬಿಟ್ಟು ಶೇಂಗಾ ತಗೋತೀನಿ ರೀ. ಇವ ಮೆಣ್ಸಿನ್ಕಾಯಿ ನೋಡ್ರಿ, ಅವು ದಪ್ಪ ಮೆಣ್ಸಿನ್ಕಾಯಿ ಬರ್ತಾವಲ್ಲ ರೀ ಉದ್ದಕ್ಕನವ, ಬಜ್ಜಿ ಅದು ಮಾಡ್ತಿರ್ತಾರಲ್ರಿ ಅವು ಮೆಣ್ಸಿನ್ಕಾಯಿ ರೀ. ಈ ರೀತಿ ಉದ್ದಕ್ಕೆ ಹೊಳ್ಯಾರಿ ನಮ್ಮ ಅವ್ವಾರ. ತಂದು ಎರಡು ಮೂರು ದಿವಸ ಆಯ್ತು ರೀ ಇವ. ಒಂದು ಸ್ವಲ್ಪ ಬಾಡ್ಯಾವ ನೋಡ್ರಿ, ಹಣ್ಣು ಭೀ ಆಗಿಬಿಟ್ಟವ್ರಿ ನೋಡ್ರಿ ಇಲ್ಲಿ ಮೆಣ್ಸಿನ್ಕಾಯಿ ಎಲ್ಲ ಈ ರೀತಿ ಹಣ್ಣಾಗಿಬಿಟ್ಟವ್ರಿ, ಕೆಂಪಾಗಿಬಿಟ್ಟವ್ ನೋಡ್ರಿ. ಅವ ಫ್ರಿಜ್ ಅದಿದ್ರೆ ಏನಾಗಂಗಿಲ್ಲ ರೀ. ಆದ್ರೆ ತಂದು ಎರಡು ಮೂರು ದಿವಸ ಆಯ್ತಲ್ರಿ, ಅದಕ್ಕೆ ಒಂದು ಸ್ವಲ್ಪ ಬಾಡ್ಯಾವ್ರಿ, ಏನಾಗಂಗಿಲ್ಲ ರೀ. ಪಲ್ಯ ಅಂತೂ ಚಂದ ಆಗ್ತದೆ ರೀ. ಈಗ ಸದ್ಯ ಈ ರೀತಿ ಉದ್ದಗತ್ನಾಗಿ ಕಟ್ ಮಾಡ್ಯಾರ ಅವ್ರ ಸಣ್ಣತ್ನಾಗಿ. ಈಗ ಇದ್ರದ್ದು ಪಲ್ಯ ಮಾಡ್ತೀನಿ ರೀ. ಈಗ ನೋಡ್ರಿ ಗ್ಯಾಸಿನ ಮ್ಯಾಗ ಕಡಾಯಿ ಇಟ್ಟಿನಿ ರೀ. ಆ ಕಡಾಯಿಗೆ ಈಗ ಎಣ್ಣೆ ಹಾಕೊಳಕತ್ತೀನಿ ರೀ ಒಂದು ಸ್ವಲ್ಪ ನೋಡ್ರಿ. ಒಂದು ಒಂದೂವರೆ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡೇನಿ ರೀ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಅಲ್ರಿ ಈಗ. ಈಗ ನೋಡ್ರಿ ಇದಕ್ಕೆ ಒಂದು ನಾಲ್ಕು ಕಾಳು ಸಾಸ್ಬಿ ಹಾಕೊಳತ್ತೀನಿ ರೀ. ಜಾಸ್ತಿ ಇಲ್ರಿ, ಸ್ವಲ್ಪ ಹಾಕೊಂಡೆ ನೋಡ್ರಿ. ಈಗ ನೋಡ್ರಿ ಸಾಸ್ಬಿ ಚಟಪಟ ಅಂತ ಸಿಡಿಗತ್ತಾವ್ರಿ. ಈ ಟೈಮ್ನಾಗ ನೋಡ್ರಿ ಉಳ್ಳಾಗಡ್ಡಿ ರೀ, ಒಂದು ಮೂರು ಉಳ್ಳಾಗಡ್ಡಿ ಸಣ್ಣ ಉಳ್ಳಾಗಡ್ಡಿ ಇದ್ದು ರೀ. ಈ ರೀತಿ ಸಣ್ಣತ್ನೆ ಕಟ್ ಮಾಡ್ಯಾರ ಅವು. ಈಗ ಉಳ್ಳಾಗಡ್ಡಿ ಹಾಕೊಂಡೆ. ಉಳ್ಳಾಗಡ್ಡಿ ಹಾಕಿದ್ಮೇಲೆ ಈಗ ಒಂದು ಸ್ವಲ್ಪ ತಿರುಗ್ಬೇಕ್ರಿ. ಈ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಗೋಲ್ಡನ್ ಕಲರ್ ಬರೋ ತನಕ ಏನು ಫ್ರೈ ಮಾಡ್ಕೊಳ್ಬೇಕಿಲ್ರಿ, ಒಂದು ಸ್ವಲ್ಪ ಫ್ರೈ ಆದ್ರೆ ಸಾಕ್ರಿ.
ಈಗ ನೋಡ್ರಿ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆಗ್ಯಾವಲ್ರಿ, ಜಾಸ್ತಿ ಏನು ಗೋಲ್ಡನ್ ಕಲರ್ ಬ್ಯಾಡ್ರಿ. ಇವಾಗ ನಾನು ಎಷ್ಟು ಫ್ರೈ ಮಾಡಿದ್ದೀನಲ್ರಿ, ಇಷ್ಟು ಫ್ರೈ ಆದ್ರೆ ಸಾಕ್ರಿ. ಈಗ ನೋಡ್ರಿ ಇದಕ್ಕೆ ಟೊಮೆಟೊ ಹಣ್ಣು ಹಾಕೊಲತ್ತೀನಿ ರೀ. ಸಣ್ಣತ್ನೆ ಕಟ್ ಮಾಡಿದ್ದ ಒಂದು ಮೂರು ಟೊಮೆಟೊ ಹಣ್ಣು ರೀ. ಟೊಮೆಟೊ ಹಣ್ಣು ಹಾಕಿ ಈಗ ತಿರುಗಬೇಕು ನೋಡ್ರಿ. ಈ ಟೊಮೆಟೊ ಹಣ್ಣು ಫುಲ್ ಸ್ವಲ್ಪ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕ್ರಿ. ಉಳ್ಳಾಗಡ್ಡಿ ಜಾಸ್ತಿ ಫ್ರೈ ಮಾಡ್ಕೊಲಿಕ್ಕೂ ನಡೀತೀರಿ, ಆದ್ರೆ ಟೊಮೆಟೊ ಹಣ್ಣು ಮಾತ್ರ ಚಲೋ ಹೊತ್ನಾಗ ಫ್ರೈ ಮಾಡ್ಕೋಬೇಕು. ಈಗ ಕರಿಬೇವು ಸೊಪ್ಪು ಇದ್ರೆ ಕರಿಬೇವು ಸೊಪ್ಪು ಹಾಕೋಬೋದು ರೀ, ಕೊತ್ತಂಬರಿ ಸೊಪ್ಪು ಇದ್ರೆ ಕೊತ್ತಂಬರಿ ಹಾಕೋಬೋದು ರೀ. ನಾನಿಲ್ಲಿ ಬರೀ ಕೊತ್ತಂಬರಿ ಸೊಪ್ಪು ಅದ ರೀ, ಅದಷ್ಟು ಹಾಕೊಲತ್ತೀನಿ ರೀ. ಕರಿಬೇವು ಸೊಪ್ಪು ಇತ್ತು ರೀ, ಅದ್ರ ಒಣಗಿದದ, ಅದು ಎಲ್ಲಿ ಇಟ್ಟಿನೋ ಸಿಗಲಾಗ್ಯದ ರೀ. ಒಂದು ಪ್ಲಾಸ್ಟಿಕ್ ಕವರ್ನಾಗ ಹಾಕಿಟ್ಬಿಡ್ತೀನಿ ರೀ, ಆದ್ರೆ ಅದು ಎಲ್ಲಿ ಇಟ್ಟಿನೋ ಇವಾಗ ಸಿಗಲಾಗ್ಯದ. ಅದಕ್ಕೆ ನಾನು ಈಗ ಬರೀ ಕೊತ್ತಂಬರಿ ಅಷ್ಟೇ ಹಾಕೊಂಡೆ ನೋಡ್ರಿ. ಇದು ಕೊತ್ತಂಬರಿ ಮೊದ್ಲು ಹಾಕ್ಲಕ್ಕೆ ಹೋಗ್ಬಾರ್ದ್ರಿ, ಮೊದ್ಲು ಹಾಕಿದ್ರೆ ಏನಾಗ್ತದೆ ರೀ, ಕೊತ್ತಂಬರಿ ಪೂರ್ತಿ ಕಪ್ಪಾಗಿ ಬಿಡ್ತದ. ಆದ್ರೆ ಹಿಂಗೆ ಹಿಂದ್ರಗಡಿಗೆ ಲಾ ಅಂದ್ರೆ ಹಿಂದ್ರಗಡಿಗೆ ಅಂದ್ರೆ ಲಾಸ್ಟ್ ಎಣ್ಣೆಯಾಗ ಹಾಕಿದ್ರೆ ಕೊತ್ತಂಬರಿ ಸೊಪ್ಪು ಚಂದತ್ನಾಗ ಇರ್ತದೆ ರೀ. ನೋಡ್ರಿ ಎಷ್ಟು ಚಂದ ಹಚ್ಚ ಅಂದ್ರೆ ಹಚ್ಚಿ ಕಲರ್ ಕಾಣ್ಸಕತ್ತದ ನೋಡ್ರಿ ಕೊತ್ತಂಬರಿ ಸೊಪ್ಪಿನ. ಇಲ್ಲಿಗಪ್ಪ ಅಂದ್ರೆ ಮೊದಲೇ ಎಣ್ಣೆ ಒಳಗೆ ಹಾಕಿದೇವು ಅಂತಂದ್ರೆ ಕಪ್ಪಾಗ್ಬಿಡ್ತದ ರೀ. ಈಗ ನೋಡ್ರಿ ಎಷ್ಟು ಚಂದ ಹಚ್ಚ ಕಾಣ್ಸಕತ್ತದ ರೀ. ನಮ್ಮ ಕಡೆಗೆ ಇದಕ್ಕೆ ಹಚ್ಚಿ ಕಾಣ್ಸಕತ್ತದ ಅಂತಾರೆ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ನೋಡ್ರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಲತ್ತೀನಿ ರೀ ನಾನು. ಜಾಸ್ತಿ ಏನಿಲ್ಲ ರೀ, ಸ್ವಲ್ಪ ಹಾಕೊಂಡ್ರೆ ಸಾಕು. ಈಗ ನೋಡ್ರಿ ಟೊಮೆಟೊ ಹಣ್ಣು ಫುಲ್ ಸಾಫ್ಟ್ ಆಗ್ಯಾವ್ರಿ. ಈಗ ಇದಕ್ಕೆ ಏನು ಹಾಕೊಳ್ಳೋದಂತೇಳಿ ನೋಡಮ್ರಿ. ರುಚಿ ತಕ್ಕಷ್ಟ ಉಪ್ಪು ರೀ, ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರ್ಶಿಣ ಪೌಡ್ರ್ ರೀ. ಈಗ ಖಾರ ಹಾಕೋತೀನಿ ರೀ. ಖಾರ ಕಡಿಮೆ ಅದ ರೀ ಇದು, ಅದ್ರ ಸಲುವಾಗಿ ನಾನು ಜಾಸ್ತಿನೇ ಹಾಕ್ತೀನಿ ರೀ. ಒಂದೊಂದು ಖಾರ ಫುಲ್ ಖಾರವಾಗಿರ್ತದೆ, ಅಂಥ ಖಾರ ಐತಂದ್ರೆ ಕಡಿಮೆ ಖಾರ ಹಾಕೋಬೇಕು ರೀ. ನಾನಿಲ್ಲಿ ಎರಡೂವರೆ ಸ್ಪೂನ್ ಖಾರ ಹಾಕೊಂಡೀನಿ ನೋಡ್ರಿ. ಒಂದು ಸ್ವಲ್ಪ ಗರಂ ಮಸಾಲ ಹಾಕೊಳತ್ತೀನಿ ರೀ. ಮನ್ಯಾಗ ಕುಟ್ಟಿರೋಂಥ ಗರಂ ಮಸಾಲ ನೋಡ್ರಿ. ಇವಾಗ ತಿರುಬೇಕ್ರಿ. ಇವೆಲ್ಲ ಮಸಾಲೆಗಳು ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು. ಈಗ ನೋಡ್ರಿ ಈ ಎಲ್ಲ ಮಸಾಲೆಗಳು ಹಾಕಾದ್ಮೇಲೆ ಈಗ ಕಟ್ ಮಾಡಿಟ್ಟಿರುವಂಥ ಮೆಣಸಿನ್ಕಾಯಿ ಹಾಕೊಂಬಿಡಮ್ರಿ. ಮೆಣಸಿನ್ಕಾಯಿ ಹಾಕೊಂಡು ಇವಾಗ ಒಂದು ಸ್ವಲ್ಪ ತಿರುಬೇಕ್ರಿ ಇದು. ಆದ್ರೆ ನಂದು ಅಡ್ಗೆ ಮಾಡ್ಲಕ್ಕ ಹೈರಾಣ ಹೊಂಟದ್ರಿ ನನಗೆ, ಟ್ರೈಫೋಡ ಮುರಿದು ಬಿಟ್ಟದ. ಅದಕ್ಕೆ ಒಂದು ಕೈಲೇ ಮೊಬೈಲ್ ಹಿಡ್ಕೊಂಡ ಒಂದು ಕೈಲೇ ತಿರುವಾಕ ಒಂದು ಸ್ವಲ್ಪ ಕಷ್ಟ ಆಲತ್ತ ನೋಡ್ರಿ ನನಗೆ. ಈಗ ಇದಕ್ಕೆ ತಿರುತ್ತೀನಿ ರೀ ನಾನು ಸರಿಯಾಗಿ, ಅಂದ್ರೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡ್ಬೇಕ್ರಿ ಈಗ.
ಈಗ ನೋಡ್ರಿ ಎಲ್ಲದನ್ನು ಮೆಣಸಿನ್ಕಾಯಿ ಹಾಕಿದ್ಮೇಲೆ ನೋಡ್ರಿ ಚಂದ ತಿರುವಿನ್ರಿ ನಾನು. ಎಣ್ಣೆ ಒಳಗೆ ಮೆಣಸಿನ್ಕಾಯಿನೂ ಇದು ಒಂದು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಇದೇ ರೀತಿ ಇಷ್ಟ ಸುಕ್ಕ ಮಾಡ್ಕೊಂಡ್ರು ಮಸ್ತ್ನಾಗಿರ್ತದೆ ರೀ. ಆದರೆ ನಾನು ಇದಕ್ಕಿನ್ನ ಹಾಕೋ ಐಟಮ್ ಬಾಕಿ ಅದ ರೀ. ಮತ್ತು ಇದಕ್ಕೆ ನಾನು ನೀರು ಹಾಕೋತೀನಿ ರೀ ಒಂದು ಸ್ವಲ್ಪ, ಜಾಸ್ತಿ ಗಟ್ಟಿಯಾಗಿ ಮಾಡಂಗಿಲ್ಲ ರೀ. ಅನ್ನಕ್ಕೂ ಆಗ್ತದ ಮತ್ತು ಚಪಾತಿಗೂ ಆಗ್ತದ ರೀ. ಈಗ ನಾನು ನೀರು ಹಾಕೊಳತ್ತೀನಿ ನೋಡ್ರಿ. ಈಗ ನೋಡ್ರಿ ಇದಕ್ಕೆ ನೀರು ಹಾಕೊಂಡೀನಿ ರೀ ನಾನು. ನೀರು ಹಾಕಿ ಇವಾಗ ತಿರುಗತ್ತೀನಿ ನೋಡ್ರಿ. ನೀರು ನಾನು ಸ್ವಲ್ಪ ಜಾಸ್ತಿನೇ ಹಾಕೀನಿ ರೀ ನೋಡ್ರಿ, ಕಾಣಿಸ್ತಿರ್ಬೋದು ರೀ. ಈಗ ಇಷ್ಟು ನೀರೇನದಲ್ರಿ ಅದರ ಇದಕ್ಕೆ ಶೇಂಗಾ ಹಿಂಡಿ ಅದು ಹಾಕಿದ್ಮೇಲೆ ಕುದ್ಮೇಲೆ ಫುಲ್ ಮತ್ತೆ ಗಟ್ಟಿನೇ ಆಗ್ತದೆ ಇದು. ಅದಕ್ಕೆ ಇವಾಗ ಇಷ್ಟು ನೀರು ಹಾಕೊಂಡಿದ್ದೀನಿ ನೋಡ್ರಿ. ನೋಡ್ರಿ ಮೆಣಸಿನ್ಕಾಯಿ ಪಲ್ಯ ಕುದಿಕತ್ತದ. ಈಗ ಸಾದ್ ನಾನು ಇದಕ್ಕೆ ಹಿಂಡಿ ಹಾಕೋತೀನಿ ರೀ. ಶೇಂಗಾ ಬೀಜ ಹುರಿದಿಟ್ಕೊಂಡಿದ್ನಲ್ರಿ, ಅದ್ರದ್ದು ಮಿಕ್ಸಿಗೆ ಹಾಕಿ ನೋಡ್ರಿ ಹಿಂಡಿ, ಸಪ್ಪನ್ ಶೇಂಗಾ ಹಿಂಡಿ ರೀ. ನೋಡ್ರಿ ಇಷ್ಟ ಶೇಂಗಾ ಹಿಂಡಿ ಹಾಕೊಂಡೀನಿ ರೀ. ಶೇಂಗಾ ಹಿಂಡಿ ಹಾಕಿ ಇವಾಗ ತಿರುವಿ ಕುದಿಸ್ದೇವು ಅಂತಂದ್ರೆ ಗಟ್ಟಿ ಆಗ್ಬಿಡ್ತದೆ ರೀ ಇದು. ನಮ್ಮ ಕಡೆಗೆ ನಾವು ಹೆಂಗಂತಂದ್ರೆ ಏನು ಪಲ್ಯ ಮಾಡಿದ್ರು ಶೇಂಗಾ ಹಿಂಡಿ ಒಂದು ಯೂಸ್ ಮಾಡ್ತೀವಿ ರೀ. ಕೆಲವೊಂದು ಕಡೆಗೆ ತೆಂಗಿನಕಾಯಿ ಹಾಕ್ತಾರಲ್ರಿ, ಆದರೆ ನಮ್ಮ ಕಡೆಗೆ ಏನೇ ಪಲ್ಯ ಮಾಡಿದ್ರು ಶೇಂಗಾ ಹಿಂಡಿ ಬೇಕು ನೋಡ್ರಿ. ಏನು ಬ್ಯಾಳಿ ಸಾರು ಅದು ಇದು ಮಾಡಿದ್ರೆ ಮಾತ್ರ ಶೇಂಗಾ ಹಿಂಡಿ ಬೇಕಾಗಲ್ರಿ. ಆದ್ರೆ ಈ ರೀತಿ ಏನೇ ತರಕಾರಿ ಪಲ್ಯ ಮಾಡಿದ್ರು ಶೇಂಗಾ ಹಿಂಡಿ ಬೇಕೇ ಬೇಕ್ರಿ ಕಂಪಲ್ಸರಿಯಾಗಿ. ನೋಡ್ರಿ ಇಷ್ಟು ಶೇಂಗಾ ಹಿಂಡಿ ಹಾಕಿನ್ರಿ ಸಾಕ್ರಿ. ಈಗ ಇನ್ನೊಂದು ಸ್ವಲ್ಪ ಕುದೀತಂತಂದ್ರೆ ಶೇಂಗಾ ಹಿಂಡಿ ಹಾಕಿದ್ಮೇಲೆ ಗಟ್ಟಿಯಾಗಿ ಬಿಡ್ತಾರೆ ಇದು. ಈಗ ಸದ್ ಮ್ಯಾಲ ಮುಚ್ಚಿದಕ್ಕೆ ಒಂದು ಐದು ನಿಮಿಷ ಕುದ್ರೆ ರೆಡಿ ಆಗ್ತದೆ ರೀ. ಮೆಣಸಿನ್ಕಾಯಿ ಕುದ್ದವ್ರಿ ಈಗ ಸ್ವಲ್ಪ ಶೇಂಗಾ ಹಿಂಡಿ ಕುದ್ಮೇಲೆ ಎಣ್ಣೆ ಸಪ್ರೇಟ್ ಆಗ್ಬೇಕ್ರಿ. ಮ್ಯಾಲೆಲ್ಲ ಇಲ್ಲಿ ಎಣ್ಣೆ ಸಪ್ರೇಟ್ ಆಯ್ತು ಅಂತಂದ್ರೆ ಪಲ್ಯ ರೆಡಿ ಆಗ್ಯದ ಅಂತ ಅರ್ಥ ನೋಡ್ರಿ. ಈಗ ನೋಡ್ರಿ ಪಲ್ಯ ಕುದೀತಾ ಕುದೀತಾ ಎಣ್ಣೆ ಸಪ್ರೇಟ್ ಅಲ್ಲತ್ ನೋಡ್ರಿ. ಇದು ಕಾಣಿಸ್ಲತ್ತಲ್ರಿ, ಎಣ್ಣೆ ಎಲ್ಲ ಸಪ್ರೇಟ್ ಐತೆ ನೋಡ್ರಿ. ಈಗ ಈಗ ಪರ್ಫೆಕ್ಟಾಗಿ ಪಲ್ಯ ರೆಡಿ ಐತೆ ನೋಡ್ರಿ. ಈಗ ಇದು ತಳ ಇಳಿಸಿದ ಮೇಲೆ ಇನ್ನೂ ಗಟ್ಟಿ ಆಗ್ತದೆ ಇದು. ಅಂದ್ರೆ ಗ್ಯಾಸ್ ಮ್ಯಾಗಿನ ತೆಗೆದ ಕಡಾಯಿ ತಳಗಿಟ್ಟಂದ್ರೆ ಇನ್ನೂ ಗಟ್ಟಿ ಆಗ್ಬಿಡ್ತಾರೆ. ಸಾಕ್ರಿ ಇಷ್ಟ ಕುದ್ರೆ ನಮಗೆ. ಎಣ್ಣೆ ಸಪ್ರೇಟ್ ಆದ್ರೆ ಅಷ್ಟ ಸಾಕ್ರಿ. ನೋಡ್ರಿ ಎಣ್ಣೆ ಎಲ್ಲ ಸಪ್ರೇಟ್ ಆಗ್ಯದಲ್ರಿ ಶೇಂಗಾ ಹಿಂಡಿ ಒಳಗಿಂದ. ಶೇಂಗಾ ಹಿಂಡಿ ಹಾಕಿದ ತಕ್ಷಣ ಎಣ್ಣೆನೇ ಕಾಣಂಗಿಲ್ರಿ. ಆದ್ರೆ ಶೇಂಗಾ ಹಿಂಡಿ ಕುದ್ದ ಮೇಲೆ ನೋಡ್ರಿ ಎಣ್ಣೆ ಯಾವ ರೀತಿ ಸಪ್ರೇಟಾಗಿ ಕಾಣ್ಸಕತ್ತ ಎಲ್ಲ ಸೈಡಿಗೆಲ್ಲ ಅಂತ ಇದೆಲ್ಲ ಕಾಣ್ಸಕತ್ತಲ್ರಿ ಎಣ್ಣೆ ನೋಡ್ರಿ. ಮಸ್ತ್ ರೆಡಿ ಆಗ್ಯದ್ರಿ chapati ಸಂಗಟ ಪಲ್ಯ ಅಂತ. ಈಗ ನೋಡ್ರಿ ಮಠ ಮಠ ಮಧ್ಯಾಹ್ನದಾಗ ನಾನು chapati ಮಾಡಕತ್ತೀನಿ. ನಮ್ಮ ಚೆನ್ನಮ್ಮ ವಿಡಿಯೋ ಹಿಡ್ದಾಳ್ರಿ, ಅದಕ್ಕೆ ನಾನು chapati ಮಾಡಕತ್ತೀನಿ ನೋಡ್ರಿ. ಮಧ್ಯಾಹ್ನದಾಗ ಹೊಗೆ ಒಂದಾಗ್ಬಿಡ್ತದ್ರಿ ಜಾಸ್ತಿ. ಸ್ವಲ್ಪ ಉರಿ ಜಾಸ್ತಿ ಹಚ್ದ್ರ chapati ಹೊತ್ಲಾಕ ನಿಂದಿರ್ತಾವ, ಮತ್ತ್ ಸ್ವಲ್ಪ ಕಡೆ ಉರಿ ಕಡಿಮೆ ಐತಂದ್ರ chapati ಹೇಳಂಗಿಲ್ರಿ. ಉರಿ ಜಾಸ್ತಿ ಇದಂತ ತೆಗ್ದೀನಿ ಈಗ. ಈಗ ನೋಡ್ರಿ ಒಲಿ ಆತು.
ಅವೇ ಹಾಕಲ್ಲ ಇದು.
ಏನದವ ಈಗ ಸಾದ್ ನೋಡ್ರಿ. ಹಾ ಹಿಟ್ ಹಚ್ಚ ಮಾಡಕತ್ತಿಲ್ರಿ chapati, ಇವತ್ತು ಎಣ್ಣೆ ಹಚ್ಚಿ ಮಾಡಕತ್ತೀನಿ ಬರೀ.
ಯಾಕ ಹಿಟ್ಟು ತೊಂಡಿಲ್ಲ? ಕಾಣಿಸ್ತ.
ಇಲ್ಲವ ಹಿಟ್ ತಗೊಂಡಿಲ್ಲ.
ಹ್ಮ್.
ಈಗ chapati ಕಿಲೋ ಹಾಕೊಳ್ತೀನಿ ನೋಡ್ರಿಪ್ಪ. ಬಿಸಿಲು ಅಂದ್ರೆ ಬಿಸಿಲು ರೀ, ಧಗಿ ಅಂದ್ರೆ ಧಗಿ ಇಟ್ಟದ. ಈಗ ಬುತ್ತಿ ಒಂದು ಮಾಡೋದಲ್ರಿ, ಅದ್ರ ನೋಡ್ರಿ ಬಿಸಿಲಾಗ ಮಾಡಕತ್ತಿದ್ chapati ನಾನು. ಇಲ್ಲಿಗಪ್ಪ ಅಂತಂದ್ರ ಏನು ಮಾಡ್ತಿಲ್ರಿ ಈಗ, ಸುಮ್ಮ ರಾತ್ರಿ ಸಾರ ಅನ್ನ ಇತ್ತಂದ್ರ ಬಿಟ್ಬಿಡ್ತಿದ್ದೆವು. ಬುತ್ತಿ ಒಯ್ಯದ ಅಂತ ಹೇಳಿ ಈಗ ಮಟ ಮಟ ಮಧ್ಯಾಹ್ನದಾಗ chapati ಮಾಡಕತ್ತೀನ್ರಿ. ಮುಂಜಾನತ ರೊಟ್ಟಿ ಪಲ್ಯ ಮಾಡೋದ್ ಸುಖ ರೀ, ಒಂದ್ ಸಾತಿ ಕೆಲ್ಸ ಎಲ್ಲ ಆಗ್ಬಿಡ್ತದ್ರಿ.
ಯಾವ್ದು ಇರ್ತಾರೆ?
ಅದ ಹ್ಮ್ ಬೇಡ ಈ ಸದ ಮುಂಜಾನೆ ಚಪ ನಾಷ್ಟ ಮಾಡಿ ಸಲೇಕ ಈಗ chapati ಮಾಡಕ್ ಪಾಳಿ ಬಂದ್ ನೋಡ್ರಿ.
ಯಾವೇ ಅದು ಇರುತ್ತಾರೆ. ಹ್ಮ್.
ಇಲ್ದ್ರ ಮುಂಜಾನತ ರೊಟ್ಟಿ ಮಾಡಿಬಿಟ್ಟಿದೇವ ಅಂತಂದ್ರ ಇದ್ ಯಾವ್ದು ಮಾಡಕ್ ಹತ್ತಲ್ರಿ ಮಧ್ಯಾಹ್ನದಾಗ. ಈ ರೀತಿ ತಗಡ ಇದ್ರ ತಗಡಿನ ಮೇಲೆ chapati ಮಾಡೋದ್ ಬಾಳ ಸುಲಭ ನೋಡ್ರಿ. ತಡ ಹತ್ತಲ್ರಿ ನಮ್ಗ್ chapati ಮಾಡ್ಲಾಕ, ಏನು ಬಡ ಬಡ ಅಂತ ಮಾಡ್ಬೋದ್ರಿ. ಆದ್ರ ನಮ್ ಚೆನ್ನಮ್ಮ ವಿಡಿಯೋ ಹೆಂಗ್ ಮಾಡೋದತ್ತಾಳ ಗೊತ್ತಿಲ್ರಿ, ಮೊಬೈಲ್ ಹಾಕಿನೇ ಹಿಡ್ಕೊಂಡಾಳ್ರಿ. ಆ ಟ್ರೈಪೋಡ್ ಮೂರ್ ಸಲಕ ನಮ್ಗ್ ಬಾಳ ಹೈರಾಣ ಹೊಂಟದ್ರಿ. ನಮ್ ತಮ್ಮಗ ಹಾಕಪ್ಪ ಟ್ರೈಪೋಡ್ ಆರ್ಡರ್ ಅಂತ ಹೇಳಿನ್ರಿ, ಅದ್ ಯಾವಾಗ ಹಾಕ್ತಾನೋ ಮತ್ತೆ ದಿನ ಯಾವಾಗ ಬರ್ತದ ಗೊತ್ತಿಲ್ರಿ ಟ್ರೈಪೋಡ್ ಒಂದ್. ನಮ್ ತಮ್ಮ ಊಟ ಮಾಡತ್ತಾನ, ನಮ್ ಚೆನ್ನಮ್ಮ ಏನ ಊಟ ಮಾಡಿಲ್ರಿ. ಈಗ ಆಕಿನೂ ಊಟ ಮಾಡ್ತಾಳ್ರಿ, ಆಕಿಗೂ ಹಸು ಆಗ್ಯದ ಪಾಪ. ಈಗ ನಿನ್ನೆ ನಾಷ್ಟ ಮಾಡ್ದಕ್ ರೀ, ಟೈಮ್ ಇವಾಗ ಎರಡ್ ಗಂಟೆ ಆಲಾಕ್ ಬಂದ್ರಿ. ಹೌದಿಲ್ಲವ, ಹೊಸಾಗ್ಯದ್ಲ ನಿಂಗ್ ಬಿ ಬಿಸಿಲು ಬಕ್ಕೋ ಯವ್ವ. ಹ್ಮ್ ಓಪು ಬೆಂಕಿ ಬಿದ್ದ ಕಡೆ ಆ ಕಡದ ನಂಗೇನು
ಅವಸ್ಲಿ ಅದು.
ಏನ್ ಬೆಂಕಿ ಬೇಡ ನಂಗ ಹತ್ತಲಿ ಕಡೆ ಆ ಕಡದ
ಹ್ಮ್.
ಜಲ್ಲಿ.
ಎಣ್ಣೆ ನೋಡ್ರಿ ಒಂದ್ ಚರಿಗೆ ಹಾಕೊಂಡ್ಬಿಟ್ಟಿನ್ರಿ ನಾ ಅಂತ.
ಅದು ಸಾಕು.
ಬಡ ಬಡ ಅಂತ ಇಷ್ಟು chapati ಮಾಡಿ ತೆಗಿತೀನಿ. ಎಲ್ಲಾರ್ಗು ಹೊಟ್ಟಿ ಹಸು ಆಗ್ಯದ್ರಿ. ಈಗ ಗ್ಯಾಸಿನ ಮ್ಯಾಗಿಂತ ಬಡ ಬಡ ಆತಾವ್ರಿ chapati, ಯಾಕಂದ್ರ ಬಿಸಿಲ್ನ್ಯಾಗ ಜಾಸ್ತಿ ಕಟ್ಟಿಗೆನೂ ಬೇಕಾಗಲ್ರಿ, ಕಡಿಮೆ ಕಟ್ಟಿಗೆ ಒಳಗ ಮಾಡ್ಕೋಬೋದು ನೋಡ್ರಿ.
ಚಂದ. ಏ ನಡಿ ಪಟ್ ನಡಿ.
ಈಗ ನೋಡ್ರಪ್ಪ chapati ಮಾಡೋದಾಯ್ತ್ರಿ. ಇದೊಂದು ಲಾಸ್ಟಿಗೆ ಸಣ್ಣ chapati ಮಾಡೀನ್ರಿ. ಇದೊಂದು ತಟ್ಟೋಕಿತ್ರಿ ಹಿಟ್ಟ, ಇದಿಷ್ಟದ ಸಣ್ಣದು ಮಾಡಿ ನೋಡ್ರಿ. ಹಿಟ್ಟ ಹೋಟೆಲ್ ಹೋಟೆಲ್ನೇ ಮಾಡ್ತಾರಲ್ರಿ ಹಂಗಾಗ್ಯದ ಇದು ನೋಡ್ರಿ. ಇಷ್ಟು chapati ಅದು. ಈಗ ಬುತ್ತಿ ಕಟ್ಟಿ ಕೊಡ್ತೀನಿ ರೀ.
chapati ಅಂತೂ ರೆಡಿ ಐತ್ರಿ ಈಗ. ಈಗ ನೋಡ್ರಿ ಮಸ್ತ್ನಾಗಿ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಗ್ಯದ ನೋಡ್ರಿ. ಮೆಣಸಿನ್ಕಾಯಿ ಪಲ್ಯ ಜೊತೆ ಬಿಸಿ ಬಿಸಿ ಚಪಾತಿನೂ ರೆಡಿ ರೀ. ಈ ರೀತಿ ನೀವು ಕೂಡ ಒಮ್ಮೆ ಮೆಣಸಿನ್ಕಾಯಿ ಪಲ್ಯನ ಟ್ರೈ ಮಾಡಿರಿ, chapati ಮಾಡಿದಾಗ ಮಸ್ತ್ನಾಗಿರ್ತದೆ ರೀ. ಇವತ್ತು ನಾನು ಮಾಡಿರೋ ಈ ಮೆಣಸಿನ್ಕಾಯಿ ಪಲ್ಯ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ ರೀ.